ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಆರು. ಮೈಸೂರಿನ ಇಸ್ಕಾನ್ ದೇವಸ್ಥಾನದ ಆಶ್ರಯದಲ್ಲಿ ಇಪ್ಪತ್ತಾರನೇ ವರ್ಷದ ಶ್ರೀ ಕೃಷ್ಣ ಬಲರಾಮರ ರಥಯಾತ್ರೆ ಪೂಜಾ ಕಾರ್ಯಕ್ರಮ ನಡೆಯಿತು. ನಗರದ ಅರಮನೆ ಆವರಣದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಆರಂಭವಾದ ರಥಯಾತ್ರೆಯು ಗಾಂಧಿ ಚೌಕ, ಸಯಾಜಿರಾವ್ ಮಾರ್ಗ, ದೇವರಾಜ ಅರಸು ರಸ್ತೆ ಮಾರ್ಗ, ನಾರಾಯಣ ಶಾಸ್ತ್ರಿ ರಸ್ತೆ ಮಾರ್ಗ, ಬಲ್ಲಾಳ್ ವೃತ್ತದ ಮೂಲಕ ಬೃಹತ್ ಕಲಾ ತಂಡದೊಂದಿಗೆ ಇಸ್ಕಾನ್ ದೇವಾಲಯವನ್ನು ತಲುಪಿ ಸಮಾಪ್ತಿಗೊಂಡಿತು. ಹರೇ ಕೃಷ್ಣ ನಾಮಸ್ಮರಣೆಯನ್ನು ಮಾಡಿ ಹಾಡಿ ಕುಣಿದು ಕುಪ್ಪಳಿಸಿ ಶ್ರೀಕೃಷ್ಣನ ಭಜನೆಯನ್ನು ಮಾಡುವ ಮೂಲಕ ಭಕ್ತರು ನಗರದ ಇಸ್ಕಾನ್ ದೇವಸ್ಥಾನಕ್ಕೆ ಆಗಮಿಸಿದರು. ರಥಯಾತ್ರೆಯಲ್ಲಿ mysuru ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾದ ಸ್ತೋಕ್ ಕೃಷ್ಣ ಮಹಾರಾಜ್, ಸ್ವ ಸುಬ್ರತ್ ನರಸಿಂಗದಾಸ್, ಶ್ರೀಪತಿ ದಾಸ್, ಪಂಕಜಗ್ರಿ ದಾಸ್, ಕಾರುಣ್ಯ ಸಾಗರ್ ದಾಸ್, ಹಿರಣ್ಯ ವಾರಣದಾಸ್, ಮಹಾಪುರಾಣ ದಾಸ್, ಪ್ರಶಾಂತ್ ಗೌಡ, ಪ್ರವೀಣ್ ಹರನ್ ಪಟೇಲ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹರೇ ಕೃಷ್ಣ. ನಾವು ಇಲ್ಲಿ ಇಸ್ಕಾನ್ ಮೈಸೂರಲ್ಲಿ ಇವತ್ತು ಶ್ರೀ ಕೃಷ್ಣ ಬಲರಾಮ ರಥಯಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದು ಇಪ್ಪತ್ತಾರನೇ ವಾರ್ಷಿಕ ಉತ್ಸವ. ಇಡೀ KARNATAKA ಪ್ರದೇಶದಿಂದ, ಭಾರತದಿಂದ ಭಕ್ತರು ಆ ರಥಯಾತ್ರೆಗೆ ಭಾಗವಹಿಸ್ಲಿಕ್ಕೆ ಬಂದಿದ್ದಾರೆ. ಸುಮಾರು ಒಂದು ನಮ್ಮ ದೇವಸ್ಥಾನದಲ್ಲಿ ಇವತ್ತು ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಎಲ್ಲರಿಗೂ ಪ್ರಸಾದ ವಿತರಣೆಯನ್ನ ಮಾಡ್ತೀವಿ. ಈ ರಥಯಾತ್ರೆ ಎಂತ ಒಂದು ಉತ್ಸವ ಅಂದ್ರೆ, ನಾವು ಹೇಗೆ ಇವತ್ತು ನಾವು ನೋಡಿದ್ವಿ, ಪ್ರಧಾನಿ ನರೇಂದ್ರ ಮೋದಿ ನರೇಂದ್ರ ನರೇಂದ್ರ ಮೋದಿ ಅವರು ಲಕ್ಷದ್ವೀಪ್ಗೆ ಹೋಗಿ ಅಲ್ಲಿರೋ ಸಾಧಾರಣ ಜನರಿಗೆ ಭೇಟಿ ಮಾಡಿದ್ದಾರೆ. ಅಲ್ಲದೆ ಪ್ರಧಾನಮಂತ್ರಿನ ಭೇಟಿ ಮಾಡೋದು ತುಂಬಾ ಕಷ್ಟ. ಆದ್ರೆ ಆ ಲಕ್ಷದ್ವೀಪಲ್ಲಿ ಅಂತಹ ಸಾಧಾರಣ ಜನರಿಗೂ ಕೂಡ ಭೇಟಿ, ಪ್ರಧಾನಮಂತ್ರಿನ ಭೇಟಿ ಮಾಡುವಂತ ಅವಕಾಶ ಸಿಕ್ಕಿದೆ. ಅದೇ ರೀತಿ ದೇವೋತ್ತಮ ಪರಮಪುರುಷನಾದ ಭಗವಂತ, ಅವನನ್ನ ನಾವು ಸಾಕ್ಷಾತ್ಕಾರ ಮಾಡಬೇಕು ಅಂದ್ರೆ, ಅವನ ಭೇಟಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಸೊ ರಥಯಾತ್ರಾ ಮಹೋತ್ಸವದಲ್ಲಿ ಭಗವಂತ, ಸಾಕ್ಷಾತ್ ಭಗವಂತ ರೋಡ್ ನಲ್ಲಿ ಬಂದು ಎಲ್ಲರಿಗೂ ಅವನ ದರ್ಶನವನ್ನ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಅದೇ ಭಗವಂತ. ಈಗ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಅವ್ರು ಹಾಸ್ಪಿಟ್ಲ್ಗೆ ಹೋಗ್ತಾರೆ ಅವನ ಚಿಕಿತ್ಸೆ ಪಡಿಲಿಕ್ಕೆ. ಆದ್ರೆ ತುಂಬಾ ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಡಾಕ್ಟರ್ ಮನೆಗೆ ಬರ್ತಾರೆ. ಅದೇ ರೀತಿ ಭಗವಂತ ಬಂದು ಎಲ್ಲರಿಗೂ ದರ್ಶನವನ್ನ ಕೊಟ್ಟು ಎಲ್ಲರೂ ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳಿ ಅಂತ ಒಂದು ಉತ್ಸವ ಇದು. ಇದಾದ್ಮೇಲೆ ಇದು ಮುಖ್ಯವಾಗಿ ರಥೋತ್ಸವನೇ. ಇಲ್ಲಿಂದ ಜಯನಗರ ದೇವಸ್ಥಾನಗಳು ನಮ್ಮ ರಥವನ್ನ ಎಳಿತೇವೆ. ಅಲ್ಲೋದ್ಮೇಲೆ ಎಲ್ಲಾ ಭಕ್ತರಿಗೂ ಪ್ರಸಾದ ವಿತರಣೆ ಆಗುತ್ತೆ.
ಇವತ್ತು mysuru ಇಸ್ಕಾನ್ ಸಂಸ್ಥೆ ವತಿಯಿಂದ ಇಪ್ಪತ್ತಾರನೇ ವರ್ಷದ ರಥಯಾತ್ರೆ ನಡೀತಿದೆ. ಈ ರಥಯಾತ್ರೆಯಲ್ಲಿ mysuru ಅರಮನೆ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗ ವಿಶೇಷ ಪೂಜೆ ಸಲ್ಲಿಸಿ ಸಾವಿರಾರು ಭಕ್ತಾದಿಗಳು ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ವಿಶೇಷವಾದ ರಥ. ಈ ರಥದಲ್ಲಿ ಕೃಷ್ಣ ಮತ್ತು ಬಲರಾಮ ಎರಡೂ ಉತ್ಸವ ಮೂರ್ತಿಯನ್ನ ಸಾವಿರಾರು ಭಕ್ತರು ಎಳೆದುಕೊಂಡ್ಬಂದು ಈ ದೇವರಾಜ ರಸ್ತೆ ಮುಖಾಂತರ, ನಾರಾಯಣ ಶಾಸ್ತ್ರಿ ರಸ್ತೆ ಮುಖಾಂತರ, ಬಳ್ಳಾರಿ ಸರ್ಕಲ್ ಮುಖಾಂತರ ಮತ್ತು ಏನು ಆರ್ ಟಿ ಒ ಸರ್ಕಲ್ ಮುಖಾಂತರ ಆ ಕೊಪ್ಪಲು ಬ್ರಿಡ್ಜ್ ಮುಖಾಂತರ ಹೋಗಿ ಜಯನಗರ ಎರಡನೇ ಕ್ರಾಸ್ ಮುಖಾಂತರ ಹೋಗಿ ಇಸ್ಕಾನ್ ಟೆಂಪಲ್ ಸೇರುತ್ತೆ. ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭಕ್ತಾದಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಎಂಟು ಗಂಟೆ ಮೇಲೆ ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾರೆ ಇಸ್ಕಾನ್ ಸಂಸ್ಥೆಯಲ್ಲಿ. ಮತ್ತು ಅಲ್ಲಿ ಬರ್ತಕ್ಕಂಥ ಅಷ್ಟು ಜನ ಕೂಡ ಪ್ರಸಾದಗಳನ್ನ ಕೊಡ್ತಕ್ಕಂಥದ್ದು ವಿಶೇಷ ಕಾರ್ಯಕ್ರಮ ಇದ್ದು, ಇವತ್ತು ಅರಸು ರೋಡಲ್ಲಿ ಬಹಳ ವಿಶೇಷವಾಗಿ ನಮ್ಮೆಲ್ಲ ನಮ್ಮ mysuru ಟ್ರೇಡರ್ಸ್ ಸುರಕ್ಷಾ ಕ್ಷೇಮ ಅಭಿವೃದ್ಧಿ ಸಂಘದ ವತಿಯಿಂದ ಎಲ್ಲೆಲ್ಲಿ ಇರ್ತಕ್ಕಂಥ ನಮ್ಮ ಪ್ರವೀಣರನ್ನವರು, ನಮ್ಮ mysuru ಟರ್ಪಲೈನ್ಸ್ ಮಾಲೀಕರು ಪ್ರತಿಯೊಬ್ಬರೆಲ್ಲ ಸೇರಿ ಬಹಳ ವಿಶೇಷ ಪೂಜೆಯನ್ನ ಮಾಡ್ತಾ ಇದೀವಿ. ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೆ ಇಲ್ಲಿ ಜ್ಯೂಸ್ ಕೊಡ್ತಕ್ಕಂಥದ್ದು ಮತ್ತೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಹರೇ ಕೃಷ್ಣ.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.